ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧೀಜಿಯ ಪಾತ್ರವನ್ನು ಕುರಿತು ವಿವರಿಸಿ. ದ್ವಿತೀಯ ಪಿ ಯು ಸಿ ಇತಿಹಾಸದಲ್ಲಿ ಇದೊಂದು ಫಿಕ್ಸ್ ಪ್ರಶ್ನೆ ಇದೆ, ಹತ್ತು ಅಂಕಕ್ಕೆ ಬರುತ್ತೆ. ಈ ಒಂದು ವಿಡಿಯೋದಲ್ಲಿ ಹತ್ತು ಅಂಕದ ಪ್ರಶ್ನೆಯನ್ನು ಡಿಸ್ಕಷನ್ ಮಾಡ್ತಾ ಇದ್ದಾನೆ. ತುಂಬ ದೊಡ್ಡದಂದ್ರೆ ದೊಡ್ಡ ಕ್ವಶನ್ ಇದೆ ಇದು. ಸೊ ಇದನ್ನೆಲ್ಲ ಕಟ್ ಮಾಡಿ ತುಂಬ ಪಾಯಿಂಟ್ ವೈಸ್ ಮಾಡಿ ಹತ್ತು ಅಂಕಕ್ಕೆ ಎಷ್ಟು ಬೇಕು ಅಷ್ಟು ಈ ಒಂದು ವಿಡಿಯೋದಲ್ಲಿ ನಾನು ಕೊಡ್ತಾ ಇದ್ದೇನೆ. ವಿಡಿಯೋನ ಕೊನೆ ತನಕ ನೋಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಈ ಕ್ವಶನ್ ಅಂತೂ ಬರೋದು ಫಿಕ್ಸ್, ಇದು ಬರುವಂತಹ ಸಾಧ್ಯತೆ ತುಂಬ ಇದೆ. ಹೀಗಾಗಿ ಅಲರ್ಟ್ ಆಗಿರಿ. ಈ ಒಂದು ಪ್ರಶ್ನೆನ ಇಲ್ಲಿ ಕಲ್ತು ಬಿಡಿ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿಯ ಪಿ ಡಿ ಎಫ್ ನೋಟ್ಸ್ ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ಏನೇ ಕ್ವಶನ್ ಇದ್ರೂ ಕೇಳ್ಬೋದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲ ರೀತಿಯ ನಾನು ಇಂಪಾರ್ಟೆಂಟ್ ಕ್ವಶನ್ ಆನ್ಸರನ್ನು ಕೊಡ್ತಾ ಇರ್ತೇನೆ. ನಡೀರಿ, ವಿಡಿಯೋನ ಶುರು ಮಾಡೋಣ.
ಹತ್ತಂಕದ ಒಂದು ಇಂಪಾರ್ಟೆಂಟ್ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಗಾಂಧೀಜಿಯವರ ಪಾತ್ರವನ್ನು ಚರ್ಚಿಸಿ. ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ತೃತೀಯ ಹಂತದ ರಾಷ್ಟ್ರೀಯ ಚಳುವಳಿಯಲ್ಲಿ ಮಹಾತ್ಮ ಗಾಂಧೀಜಿ ಮಹತ್ವದ ಪಾತ್ರವನ್ನು ವಹಿಸಿದರು. ಹೀಗಾಗಿ ಈ ಹಂತದ ರಾಷ್ಟ್ರೀಯ ಹೋರಾಟವು ಗಾಂಧಿಯುಗ ಎಂದು ಜನಪ್ರಿಯವಾಗಿದೆ, ಗಾಂಧಿಯುಗ ಎಂದು ಕರೆಯಲ್ಪಡುತ್ತದೆ. ಬಲಿಷ್ಠ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಹೋರಾಡಲು ಸತ್ಯಾಗ್ರಹ ಎಂಬ ಅಸ್ತ್ರವನ್ನು ಪರಿಚಯಿಸಿದವರು ಗಾಂಧೀಜಿ. ಇದಿಷ್ಟನ್ನು ನಾವು ಇಂಟ್ರಡಕ್ಷನ್ ಅಲ್ಲಿ ಬರೆಯೋಣ. ಮುಂದೆ ನೋಡೋದಾದ್ರೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ವಾಪಸ್ ಬಂದು ಗಾಂಧೀಜಿಯವರು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಅಹಮದಾಬಾದ್ನ ಸಬರ್ಮತಿ ಆಶ್ರಮವನ್ನು ಸ್ಥಾಪನೆ ಮಾಡ್ತಾರೆ. ಭಾರತದಲ್ಲಿ ಇವರ ಆರಂಭ ಆರಂಭ ಆರಂಭದ ಆರಂಭಿಕ ಹೋರಾಟಗಳೆಂದರೆ ಒಂದನೇದು ಚಂಪಾರಣ್ಯ ಸತ್ಯಾಗ್ರಹ ಸಾವಿರದ ಒಂಬೈನೂರ ಹದಿನೇಳು, ಗಾಂಧೀಜಿ ಕೈಗೊಂಡಿರ್ತಕ್ಕಂಥ ಮೊದಲ ಕಾಯ್ದೆ ಭಂಗ ಚಳುವಳಿ. ಕಾಯ್ದೆಯನ್ನು ಭಂಗ ಮಾಡೋದು ಅಂದರೆ ಯಾವುದೇ ಒಂದು ರೂಲ್ಗೆ ಅವರು ಇದನ್ನ ಮಾಡೋದಿಲ್ಲ, ಏನಪ್ಪಾ ಅಂತಂದ್ರೆ ಅದಕ್ಕೆ ನಾವು ಅಕ್ಸೆಪ್ಟ್ ಮಾಡೋದಿಲ್ಲ. ಅಹಮದಾಬಾದ್ ಗಿರಣಿ ಮುಷ್ಕರ ಗಾಂಧಿ ಸಾವಿರದ ಒಂಬೈನೂರ ಹದಿನೆಂಟು ಗಾಂಧೀಜಿ ಕೈಗೊಂಡಿರ್ತಕ್ಕಂಥ ಮೊದಲ ಉಪವಾಸ ಸತ್ಯಾಗ್ರಹ. ಖೇಡಾ ಸತ್ಯಾಗ್ರಹ ಸಾವಿರದ ಒಂಬೈನೂರ ಹದಿನೆಂಟು ಮೊದಲ ಅಸಹಕಾರ ಚಳುವಳಿ, ನಾನ್ ಕೋಆಪರೇಟಿವ್ ಮಷಿನ್ ಒಂದು ಸ್ಟ್ರೈಕ್. ಮೇಲಿನ ಮೂರು ಚಳುವಳಿಗಳ ಯಶಸ್ಸು ಗಾಂಧೀಜಿ ರಾಷ್ಟ್ರೀಯ ಚಳುವಳಿಯ ನಾಯಕತ್ವ ವಹಿಸುವಂತೆ ಮಾಡಿದವು. ಮುಂದೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಸಾವಿರದ ಒಂಬೈನೂರ ಹತ್ತೊಂಬತ್ತು ಜನ್ ಏಪ್ರಿಲ್ ಹದಿಮೂರರಲ್ಲಿ ಹದಿಮೂರರಲ್ಲಿ ಅಮೃತ್ಸರದ ಜಲಿಯನ್ ವಾಲಾಬಾಗ್ನಲ್ಲಿ ರೌಲತ್ ಕಾಯ್ದೆ ಹಾಗೂ ರಾಷ್ಟ್ರೀಯ ನಾಯಕರಾದ ಸೈಫುದ್ದೀನ್ ಕಿಚ್ಲು ಸತ್ಯಪಾಲರ ಬಂಧವನ್ನು ವಿರೋಧಿಸಿ ಒಂದು ಪ್ರತಿಭಟನಾ ಸಭೆ ನಡೀತಾ ಇರುತ್ತೆ. ಅಂದರೆ ಜಲಿಯನ್ ವಾಲಾಬಾಗ್ ಸಾವಿರದ ಒಂಬೈನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರು ಅಮೃತ್ಸರದಲ್ಲಿ ಜಲಿಯನ್ ವಾಲಾಬಾಗ್ ಎಂಬುವಂತಹ ಒಂದು ಗಾರ್ಡನ್ ಅಲ್ಲಿ ರೌಲತ್ ಕಾಯ್ದೆ ಮತ್ತು ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಸೈಫುದ್ದೀನ್ ಕಿಚ್ಲು ಮತ್ತು ಸತ್ಯಪಾಲರ ಬಂಧನವನ್ನು ವಿರೋಧಿಸಿ ಒಂದು ಪ್ರತಿಭಟನಾ ಸಭೆಯನ್ನು ಮಾಡ್ತಾ ಇರ್ತಾರೆ. ಅಪಾರ ಸಂಖ್ಯೆಯಲ್ಲಿ ಜನರು ಕೂಡಿರ್ತಾರೆ. ಬ್ರಿಟಿಷ್ ಕಮಾಂಡ್ ಜನರಲ್ ಡಯರ್ ನು ತನ್ನ ತುಕಡಿಯೊಂದಿಗೆ ಬಾಗ್ನನ್ನ ಬಾಗನ್ನು ಸುತ್ತುವರಿದು ಜನರಿಗೆ ಯಾವುದೇ ಮುನ್ಸೂಚನೆ ನೀಡದೆ ಗುಂಡು ಹಾರಿಸುವಂತೆ ಆದೇಶಿಸಿದನು. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಒಂದು ಡಯಾಗ್ರಾಮ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಒಂದು ಇದು ಏನಪ್ಪಾ ಗಾರ್ಡನ್ ಇದು. ಈ ಗಾರ್ಡನ್ ಅಲ್ಲಿ ಎಲ್ಲರೂ ಕುಂತಿರ್ತಾರೆ. ಇವರೆಲ್ಲ ಇಲ್ಲಿ ಬ್ರಿಟಿಷ್ ಸೈನಿಕರೆಲ್ಲ ಇಲ್ಲಿ ಮೇಲ್ ಬಂದು ಹತ್ತಿ ಇಲ್ಲೆಲ್ಲ ಗುಂಡು ಹಾರಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯಾವುದೇ ರೀತಿಯಲ್ಲಿ ಅವ್ರಿಗೆ ಓಡ್ ಹೋಗಕ್ಕೆ ಇದು ಇರಲ್ಲ, ಆಸ್ಪದ ಇರಲ್ಲ.
ಇದರಿಂದ ಸಾವಿರಾರು ಜನ ಮರಣ ಹೊಂದಿದರು. ಇದನ್ನು ಪ್ರತಿಭಟಿಸಿ ರವೀಂದ್ರನಾಥ್ ಟ್ಯಾಗೋರ್ ನೈಟ್ಹುಡ್ ಪ್ರಶಸ್ತಿಯನ್ನು ತ್ಯಜಿಸಿದರು. ಖಿಲಾಫತ್ ಚಳವಳಿ ಮೊದಲ ಮಹಾಯುದ್ಧದ ನಂತರ ಟರ್ಕಿಯ ಖಿಲೀಫ್ ಖಲೀಫನಿಗೆ ಮಾಡಿದ ಅವಮಾನವನ್ನು ವಿರೋಧಿಸಿ ಬ್ರಿಟಿಷ್ ವಿರುದ್ಧ ಖಿಲಾಫತ್ ಚಳವಳಿ ಆರಂಭಿಸಲಾಯಿತು. ಅಲಿ ಸಹೋದರರು, ಮೌಲಾನಾ ಅಬುಲ್ ಕಲಾಂ ಆಜಾದ್, ಹಕೀಂ ಅಜ್ಮಲ್ ಖಾನ್ ಪ್ರಮುಖ ನಾಯಕರಾಗಿದ್ದರು. ಈ ಒಂದು ಚ ಚಳವಳಿಯ ಪ್ರಮುಖ ನಾಯಕರು ಇವರೆಲ್ಲ. ಬಾಲ್ ಗಂಗಾಧರ್ ತಿಲಕ್ ಗಾಂಧೀಜಿ ಹಿಂದೂ ಮುಸ್ಲಿಮರನ್ನ ಒಂದುಗೂಡಿಸಲು ಇದೊಂದು ಸುವರ್ಣ ಅವಕಾಶ. ಹೀಗಾಗಿ ಅವರು ಅನ್ಕೋತಾರೆ, ಇದೊಂದು ಸುವರ್ಣ ಅವಕಾಶ ಎಂದು ಅನ್ಕೋತಾರೆ. ಹೀಗಾಗಿ ಗಾಂಧೀಜಿ ಖಿಲಾಫತ್ ಚಳವಳಿಯನ್ನು ಬೆಂಬಲಿಸಲು ಬೆಂಬಲಿಸ್ ಬೆಂಬಲಿಸಲು ರಾಷ್ಟ್ರವ್ಯಾಪಿ ಅಸಹಕಾರ ಚಳವಳಿಗೆ ಕರೆ ನೀಡ್ತಾರೆ. ಮುಂದೆ ಅಸಹಕಾರ ಚಳವಳಿ ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಇಪ್ಪತ್ತೆರಡು, ಎರಡು ವರ್ಷ ನಡೆಯುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕಾಂಗ್ರೆಸ್ ವಿಶೇಷ ಅಧಿವೇಶನವನ್ನ ಕಲ್ಕತ್ತಾದಲ್ಲಿ ನಡೆಸಲಾಗುತ್ತೆ. ರಾಷ್ಟ್ರವ್ಯಾಪಿ ಅಸಹಕಾರ ಚಳವಳಿಯನ್ನು ಆರಂಭಿಸುವ ಗಾಂಧೀಜಿಯವರ ಯೋಜನೆಯನ್ನ ಅಧಿವೇಶನವು ಒಪ್ಪಿತು. ಏನೇನು ಇವ್ರದ್ದು ಕಾನ್ಸೆಪ್ಟ್ ಇತ್ತು? ಸಾವಿರಾರು ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳನ್ನ ಬಹಿಷ್ಕರಿಸಿ ರಾಷ್ಟ್ರೀಯ ಸಂಸ್ಥೆಗಳಾಗಿರ್ತಕ್ಕಂಥ ಕಾಶಿ ವಿದ್ಯಾಪೀಠ, ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ, ಗುಜರಾತ್ ವಿದ್ಯಾಪೀಠ ಮುಂತಾದವುಗಳನ್ನು ಸೇರಿದರು. ಒಂದು, ನ್ಯಾಯಾಲಯಗಳು, ಕಚೇರಿಗಳು, ಶಾಸಕಾಂಗಗಳನ್ನು ಬಹಿಷ್ಕರಿಸಲಾಯಿತು. ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸಲಾಯಿತು. ವಿದೇಶಿ ವಸ್ತುಗಳನ್ನು ಸಂಗ್ರಹಿಸಿ ಸಾರ್ವಜನಿಕ ಸ್ಥಳಗಳಲ್ಲಿ ಸುಡಲಾಯಿತು. ಬ್ರಿಟಿಷರ ನೀಡಿರ್ತಕ್ಕಂಥ ಬಿರುದು ಬಾವಲಿಗಳನ್ನು ವಾಪಸ್ ಮಾಡಲಾಯಿತು, ಹಿಂತಿರುಗಿಸಲಾಯಿತು. ಜನರು ಸ್ವದೇಶಿ ವಸ್ತುಗಳನ್ನು ಬಳಸಲಾರಂಭಿಸಿದರು. ಖಾದಿ ಬಟ್ಟೆ ಧರಿಸುವುದು ರಾಷ್ಟ್ರಾಭಿಮ ರಾಷ್ಟ್ರಾಭಿಮಾನ ಸಂಕೇತವಾಯಿತು. ಅಹಿಂಸಾತ್ಮಕ ಹೋರಾಟಕ್ಕೆ ಹೆಚ್ಚು ಒತ್ತನ್ನು ನೀಡಿರ್ತಕ್ಕಂಥ ಗಾಂಧೀಜಿ ಫೆಬ್ರವರಿ ಐದು ಇಪ್ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಚೌರಾ ಚೌರಿ ಘಟನೆಯಿಂದಾಗಿ ಅಸಹಕಾರ ಚಳವಳಿಯನ್ನು ಸ್ಟಾಪ್ ಮಾಡ್ತಾರೆ, ಹಿಂಪಡಿತಾರೆ. ಚೌರಿ ಚೌರಾರಲ್ಲಿ ಯು ಪಿ ಮೆರವಣಿಗೆಯಲ್ಲಿದ್ದ ಗುಂಪನ್ನ ಪ್ರಚೋದಿಸಿದ್ದರಿಂದ ಇಪ್ಪತ್ತೆರಡು ಪೊಲೀಸರೊಂದಿಗೆ ಠಾಣೆಯನ್ನು ಸುಡಲಾಯಿತು. ಅಂದ್ರೆ ಏನಾಗುತ್ತೆ, ಚೌರಾ ಚೌರಿಯಲ್ಲಿ ಒಂದು ಮೆರವಣಿಗೆ ನಡೀತಾ ಇರುತ್ತೆ ಈ ಉತ್ತರ ಪ್ರದೇಶದಲ್ಲಿ. ಈ ಉತ್ತರ ಪ್ರದೇಶದಲ್ಲಿ ಮೆರವಣಿಗೆ ನಡೆಯುವಂತಹ ಸಂದರ್ಭದಲ್ಲಿ ಇಪ್ಪತ್ತೆರಡು ಜನರನ್ನ ವಿತ್ ಪೊಲೀಸ್ ಸ್ಟೇಷನ್ ಅನ್ನು ಸುಟ್ಟು ಬಿಡ್ತಾರೆ. ಸೊ ಈ ಒಂದು ಘಟನೆಯಿಂದಾಗಿ ಅಸಹಕಾರ ಚಳವಳಿಯನ್ನ ಹಿಂತಗೋತಾರೆ. ಸ್ವರಾಜ್ ಪಕ್ಷದ ಸ್ಥಾಪನೆಯನ್ನು ಮಾಡ್ತಾರೆ. ಮಹಾತ್ಮ ಗಾಂಧೀಜಿ ಅಸಹಕಾರ ಚಳವಳಿಯನ್ನ ಹಿಂಪಡೆದದನ್ನ ವಿರೋಧಿಸಿ ಮೋತಿಲಾಲ್ ನೆಹರು, ಚಿತ್ತರಂಜನ್ ದಾಸ್, ಮೋತಿಲಾಲ್ ನೆಹರು ಅಂದ್ರೆ ಜವಾಹರ್ಲಾಲ್ ನೆಹರು ತಂದೆ ಚಿತ್ತರಂಜನ್ ದಾಸ್ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರು ಜನವರಿಯಂದು ಸ್ವರಾಜ್ ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ. ಸೈಮನ್ ಆಯೋಗ ಸಾವಿರದ ಒಂಬೈನೂರ ಇಪ್ಪತ್ತೇಳು ಸಾವಿರದ ಒಂಬೈನೂರ ಹತ್ತೊಂಬತ್ತರ ಭಾರತ ಸರ್ಕಾರ ಕಾಯ್ದೆ ಕಾರ್ಯವೈಖರಿನ ಕುರಿತು ವರದಿಯನ್ನು ತಯಾರು ಮಾಡ್ತಾರೆ. ಏನೇನು ಏನೇನಿಲ್ಲ ಅಂತೆಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಬ್ರಿಟಿಷ್ ಸರ್ಕಾರಿ ಆಫೀಸರ್ ಸೈಮನ್ ಆಯೋಗವನ್ನ ಕಳಿಸಲಾಯಿತು. ಸೈಮನ್ ಅಂತಂದ್ರೆ ಒಬ್ಬ ಸೈಮನ್ ಅನ್ನುವಂಥ ಹೆಸರಿನಲ್ಲಿ ಒಂದು ಆಯೋಗವನ್ನ, ನಿಯೋಗವನ್ನ ಕಳಿಸಲಾಯಿತು. ಆಯೋಗದಲ್ಲಿ ಯಾವುದೇ ಭಾರತೀಯ ಸದಸ್ಯರಿಲ್ಲ ಅಂತ ತಿಳ್ಕೊಂಡು ಆಯೋಗವನ್ನ ಬ್ಯಾನ್ ಮಾಡ್ತಾರೆ. ಕಾಂಗ್ರೆಸ್ ನೀ ಕಾಂಗ್ರೆಸ್ ಕರೆ ನೀಡುತ್ತೆ, ಸೈಮನ್ ಹಿಂತಿರುಗು, ಸೈಮನ್ ಗೋ ಬ್ಯಾಕ್, ಸೈಮನ್ ಹಿಂತಿರುಗು ಎಂಬ ಒಂದು ಜನಪ್ರಿಯ ಘೋಷಣೆ ಸೈಮನ್ ಹಿಂತಿರುಗು ಎಂಬುದು ಜನಪ್ರಿಯ ಘೋಷಣೆಯಾಯಿತು. ಆಯೋಗದ ವಿರುದ್ಧ ಪ್ರತಿಭಟಿಸುತ್ತಿದ್ದ ಸಂದರ್ಭದಲ್ಲಿ ಪೊಲೀಸರ ಲಾಠಿ ಏಟಿನಿಂದ ತೀವ್ರಗೊಂಡ ಲಾಲಾ ಲಜಪತ್ ರಾಯ್ ಮರಣ ಹೊಂದ್ತಾರೆ. ಈ ಒಂದು ಇದರಲ್ಲಿ ಲಾಲಾ ಲಜಪತ್ ರಾಯ್ ಅವರು ಮರಣ ಹೊಂದ್ತಾರೆ. ನೆಹರು ವರದಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟು. ಎಲ್ಲಾ ಪಕ್ಷಗಳಿಗೂ ಒಪ್ಪಿಗೆ ಆಗುವಂತಹ ಸಂವಿಧಾನವೊಂದನ್ನು ರಚಿಸುವಂತೆ ಭಾರತೀಯರಿಗೆ ಬ್ರಿಟಿಷರು ಸವಾಲು ಹಾಕಿದರು. ಓಕೆ, ಈ ಸವಾಲನ್ನ ಸ್ವೀಕರಿಸಿರ್ತಕ್ಕಂಥ ಭಾರತೀಯರ ಸರ್ವಪಕ್ಷ ಸಭೆ ಕರೆದು ಮೋತಿಲಾಲ್ ನೆಹರೂರವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಸಮಿತಿಯನ್ನು ರಚನೆ ಮಾಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಈ ಸಮಿತಿಯ ಸದಸ್ಯರು ಕರಡು ಸಲ್ಲಿಸಿದ ಕರಡು ನೆಹರು ವರದಿ ಎಂದು ಪ್ರಸಿದ್ಧವಾಗಿದೆ. ಅಂದ್ರೆ ಒಂದು ಬಿಲ್ಲನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ, ಅದರ ಹೆಸರು ನೆಹರು ವರದಿ. ಲಾಹೋರ್ ಕಾಂಗ್ರೆಸ್ ಅಧಿವೇಶನ, ಪಾಕಿಸ್ತಾನ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಜವಾಹರ್ಲಾಲ್ ನೆಹರು ರವರ ಅಧ್ಯಕ್ಷತೆಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಲಾಹೋರ್ನಲ್ಲಿ ನಡೆದಿರ್ತಕ್ಕಂಥ ಕಾಂಗ್ರೆಸ್ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ ಕಾಂಗ್ರೆಸ್ನ ಗುರಿ ಎಂದು ನೆಹರು ಘೋಷಣೆ ಮಾಡ್ತಾರೆ. ಇದು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತರಂದು ಸ್ವತಂತ್ರ ದಿನವನ್ನಾಗಿ ಆಚರಿಸುವ ನಿರ್ಧಾರ ಮಾಡಿತು. ಕಾಯ್ದೆ ಭಂಗ ಚಳುವಳಿಯನ್ನು ಆರಂಭಿಸಲು ಗಾಂಧೀಜಿಗೆ ಅಧಿಕಾರ ನೀಡಿತು. ಸಾವಿರದ ಒಂಬೈನೂರ ಇಪ್ಪತ್ತ್ ಇಪ್ಪತ್ತೊಂಬತ್ತು ಲಾಹೋರ್ ಕಾಂಗ್ರೆಸ್ ಅಧಿವೇಶನ. ಇದರ ಒಂದು ಮೇನ್ ಥೀಮ್, ಮೇನ್ ಕಾನ್ಸೆಪ್ಟ್ ಏನಂದರೆ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತರಂದು ಸ್ವತಂತ್ರ ದಿನವನ್ನಾಗಿ ಆಚರಿಸುವ ನಿರ್ಧಾರ ಮಾಡುತ್ತೆ. ಈ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ ಕಾಂಗ್ರೆಸ್ ಗುರಿ ಅಂತ ಹೇಳುತ್ತೆ. ಇದೆಷ್ಟೇ. ಕಾಯ್ದೆ ಭಂಗ ಚಳುವಳಿ ಇದು ಸಾವಿರದ ಒಂಬೈನೂರ ಮೂವತ್ತರಿಂದ ನಲವತ್ತೊಂದರವರೆಗೂ ನಡೆಯುತ್ತೆ. ಹನ್ನೊಂದು ವರ್ಷ ಈ ಒಂದು ನಡೆಯುತ್ತೆ. ಈ ದಂಡಿ ಉಪ್ಪಿನ ಸತ್ಯಾಗ್ರಹ, ಗಾಂಧೀಜಿ ಉಪ್ಪಿನ ಸತ್ಯಾಗ್ರಹ ದಂಡಿ ಯಾತ್ರೆಯನ್ನು ಕೈಗೊಳ್ಳುವ ಮೂಲಕ ಕಾಯ್ದೆ ಭಂಗ ಚಳುವಳಿಯನ್ನು ಆರಂಭ ಮಾಡ್ತಾರೆ. ಗಾಂಧೀಜಿಯ ಪ್ರಸಿದ್ಧ ಉಪ್ಪಿನ ಸತ್ಯಾಗ್ರಹ ಹನ್ನೆರಡು ಮಾರ್ಚ್ ಸಾವಿರದ ಒಂಬೈನೂರ ಮೂವತ್ತರಂದು ಎಪ್ಪತ್ತೆಂಟು ಜನರೊಂದಿಗೆ, ಅನುಯಾಯಿಗಳೊಂದಿಗೆ, ಫಾಲೋವರ್ಸ್ ಒಂದಿಗೆ ಸಬರ್ಮತಿ ಆಶ್ರಮದಿಂದ ಆರಂಭಗೊಂಡು ಏಪ್ರಿಲ್ ಆರು ಇದರ ಒಂದು ಸಮಯದಲ್ಲಿ ಏಪ್ರಿಲ್ ಆರು ಈ ವೇಳೆಗೆ ಎರಡು ನೂರ ನಲವತ್ತು ಮೈಲಿಯನ್ನ ಟ್ರಾವೆಲ್ ಮಾಡಿ ದಂಡಿಯನ್ನ ತಲುಪಿತು. ಈ ಯಾತ್ರೆಯಲ್ಲಿ ಅವರನ್ನ ಸಾವಿರಾರು ಜನ ಸೇರಿಕೊಂಡ್ರು. ಅವರು ಅವ್ರ ಜೊತೆ ಎಲ್ಲ ಎಷ್ಟೋ ಜನ, ಸಾವಿರಾರು ಜನ ಸೇರ್ಕೊಳ್ತಾರೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಹಿಡಿ ಉಪ್ಪನ್ನ ಹಿಡ್ಕೊಳ್ತಾರೆ. ಕೈಗೆ ಕೈಗೆತ್ತಿಕೊಳ್ಳುವ ಮೂಲಕ ಗಾಂಧೀಜಿ ಉಪ್ಪಿನ ಕಾನೂನನ್ನ ಮುರಿತಾರೆ. ಇದರಿಂದ ಉತ್ತೇಜಿತರಾಗಿರ್ತಕ್ಕಂಥ ಜನರು ಭಾರತದ ಅನೇಕ ಸ್ಥಳಗಳಲ್ಲಿ ಉಪ್ಪಿನ ಸತ್ಯಾಗ್ರಹವನ್ನು ಕೈಗೊಳ್ತಾರೆ. ಬೃಹತ್ ಪ್ರಮಾಣದಲ್ಲಿ ಜನರು ಕಾಯ್ದೆ ಭಂಗ ಚಳುವಳಿಯಲ್ಲಿ ಭಾಗವಹಿಸಿದರಿಂದ ಅದನ್ನ ಹತ್ತಿಕ್ಕಲು ಬ್ರಿಟಿಷ್ ದಮನಕಾರಿ ನೀತಿಯನ್ನು ಅನುಸರಿಸ್ತಾರೆ. ಹಲವಾರು ಜನರನ್ನ ಬಂಧಿಸಿ ಸೆರೆಯಲ್ಲಿಟ್ಟರು. ಇದೊಂದು ಪಾಯಿಂಟ್, ಇದನ್ನ ನೆನ್ಪಿಟ್ಕೊಳ್ಳಿ.
ದಂಡು ಮೇಜಿನ ಸಮ್ಮೇಳನಗಳು ಸಾವಿರದ ಒಂಬೈನೂರ ಮೂವತ್ತರಿಂದ ಮೂವತ್ತೆರಡು ಮೂವತ್ತರಿಂದ ಮೂವತ್ತೆರಡು ಅವಧಿಯಲ್ಲಿ ಬ್ರಿಟಿಷ್ ಸರ್ಕಾರ ಭಾರತದ ಸಂವಿಧಾನಾತ್ಮಕ ಸುಧಾರಣೆಗಳನ್ನು ಕುರಿತು ಚರ್ಚಿಸುವಾಗ ಚರ್ಚಿಸುವ ಸಲುವಾಗಿ ಇಂಗ್ಲೆಂಡ್ನಲ್ಲಿ ಮೂರು ದುಂಡು ಮೇಜಿನ ಸಮ್ಮೇಳನಗಳನ್ನು ಆಯೋಜಿಸಲಾಯಿತು. ರೌಂಡ್ ಟೇಬಲ್ ಮಷಿನ್ ಮಿಷನ್ ಅಂತ ಕರೀತಾರೆ. ಈ ದುಂಡು ಮೇಜಿನ ಸಮ್ಮೇಳನ ಸಮ್ಮೇಳನಗಳು ಒಂದನೇದು first Muslim League Muslim League Hindu Mahasabha, ಉದಾರವಾದಿಗಳು ಹಾಗೂ ವಿವಿಧ ಪ್ರಾಂತ್ಯಗಳ ಅರಸರು ಇದರಲ್ಲಿ ಭಾಗವಹಿಸ್ತಾರೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಭಾಗವಹಿಸಲಿಲ್ಲ, ಇಲ್ಲಿ ಭಾಗವಹಿಸಿರುವುದಿಲ್ಲ. ಹೀಗಾಗಿ ಈ ಸಮ್ಮೇಳನಗಳು ಹೆಚ್ಚಿನ ದೇನು ಸಾಧಿಸಲಿಲ್ಲ ಅನ್ನುವಂಥ ಒಂದು ಮಾಹಿತಿ ಇಲ್ಲಿ ಗೊತ್ತಾಗುತ್ತೆ. ಇಲ್ಲಿ ಗಾಂಧಿ ಇರ್ವಿನ್ ಒಪ್ಪಂದ ಸಾವಿರದ ಒಂಬೈನೂರ ಮೂವತ್ತರ ಮೂವತ್ತೊಂದು ಏಪ್ರಿಲ್ ಹದಿನಾಲ್ಕು. ಇಲ್ಲೇನಾಗುತ್ತೆ, ಸಾವಿರದ ಒಂಬೈನೂರ ಮೂವತ್ತೊಂದರ ಗಾಂಧಿ ಇರ್ವಿನ್ ಒಪ್ಪಂದದಂತೆ ಎಲ್ಲ ರಾಜಕೀಯ ಬಂದಿಗಳು ಬಿಡುವ ಬಿಡುಗಡೆಯಾಯಿತು. ಗಾಂಧೀಜಿ ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಲು ಒಪ್ಪಿದರು. ದ್ವಿತೀಯ ದುಂಡು ಮೇಜಿನ ಸಮ್ಮೇಳನ ಸಾವಿರದ ಒಂಬೈನೂರ ಮೂವತ್ತೊಂದು ಲಂಡನ್ನಲ್ಲಿ ಎರಡು ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಗಾಂಧೀಜಿ ಭಾಗವಹಿಸ್ತಾರೆ, ಕಾಂಗ್ರೆಸ್ನ ಏಕೈಕ ಪ್ರತಿನಿಧಿಯಾಗಿ. ಅಸ್ಪೃಶ್ಯರು ಹಿಂದೂಗಳಾಗಿರುವುದರಿಂದ ಅವರನ್ನು ಅಲ್ಪಸಂಖ್ಯಾತರೆಂದು ಪರಿಗಣಿಸಿ ಯಾವುದೇ ವಿಶೇಷ ಮತದಾನ ಹಕ್ಕನ್ನು ಕೊಡಬಾರ್ದು, ಒದಗಿಸಬಾರದೆಂಬ ಒದಗಿಸಬಾರದೆಂಬ ನೀತಿಯನ್ನು ಅವರು ಪ್ರತಿಪಾದನೆ ಮಾಡ್ತಾರೆ. ಮತೀಯ ತೀರ್ಪು ಸಾವಿರದ ಒಂಬೈನೂರ ಮೂವತ್ತೆರಡು ಇಂಗ್ಲೆಂಡ್ ಪ್ರಧಾನಮಂತ್ರಿ ರಾಮ್ಸೆ ಮ್ಯಾಕ್ಡೊನಾಲ್ಡ್ ಮುಸ್ಲಿಮರಿಗೆ ಅಸ್ಪೃಶ್ಯರಿಗೆ ಪ್ರತ್ಯೇಕ ಮತದಾನ ಹಕ್ಕನ್ನು ಗೋಧಿ ಘೋಷಿಸಿದರು ಘೋಷಣೆ ಮಾಡ್ತಾರೆ. ಮತೀಯ ತೀರ್ಪು ಎಂದೇ ಪ್ರಸಿದ್ಧವಾಗಿರ್ತಕ್ಕಂಥ ಇದು ಇದನ್ನು ಗಾಂಧೀಜಿ ಒಪ್ಪದೆ ಏನ್ ಮಾಡ್ತಾರೆ ನೋಡೋಣ. ಉಪವಾಸ ಸತ್ಯಾಗ್ರಹಕ್ಕೆ ಇಳಿತಾರೆ. ಅಂತಿಮವಾಗಿ ಅಂಬೇಡ್ಕರ್ ಮತ್ತು ಗಾಂಧೀಜಿ ನಡುವೆ ಒಂದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಪೂನಾ ಒಪ್ಪಂದ ಏರ್ಪಡುತ್ತೆ, ಸಮಸ್ಯೆ ಬಗೆಹರಿಯುತ್ತೆ. ತೃತೀಯ ದುಂಡು ಮೇಜಿನ ಸಮ್ಮೇಳನಗಳು. ತೃತೀಯ ದುಂಡು ಮೇಜಿನ ಸಮ್ಮೇಳನ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಕಾಂಗ್ರೆಸ್ ಹಾಗೂ ಇಂಗ್ಲೆಂಡ್ನ ಲೇಬರ್ ಪಕ್ಷವು ಇದರಲ್ಲಿ ಭಾಗವಹಿಸಲು ನಿರಾಕರಿಸುವುದರಿಂದ ಈ ಸಮ್ಮೇಳನ ವಿಫಲ ಆಯಿತು. ಈ ಸಮ್ಮೇಳನದ ಪ್ರಮುಖ ಪರಿಣಾಮವೆಂದರೆ ಸಾವಿರದ ಒಂಬೈನೂರ ಮೂವತ್ತೈದರ ಕಾಯ್ದೆ. ಸಾವಿರದ ಒಂಬೈನೂರ ಮೂವತ್ತೇಳರ ಚುನಾವಣೆ ಬಿಟ್ಟುಬಿಡಿ, ಬರಿಬೇಡಿ ಅದನ್ನು. ಜಸ್ಟ್ ಇದು ನಾನು ಬಿಟ್ಟಿದ್ದೇನೆ, ಅದನ್ನೇ ಬೇಡ, ಬರೆಯುವಂತಹ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಕ್ವಿಟ್ ಇಂಡಿಯಾ ಚಳವಳಿಯನ್ನು ಇದನ್ನು ತುಂಬ ಅಂದರೆ ತುಂಬ ಶಾರ್ಟ್ ಮಾಡಿ ಬರಿಬೇಕು, ಶಾರ್ಟ್ ಮಾಡಿ ಬರಿಬೇಕು. ಇದು ತುಂಬ ದೊಡ್ಡದಾಗಿದೆ, ಏನಂತ ಸ್ವಲ್ಪ ನೋಡೋಣ, ಸ್ವಲ್ಪ ಇಂಪಾರ್ಟೆಂಟ್ ಅಷ್ಟೇ ಬರೆದ್ಬಿಡೋಣ, ಇದು ತುಂಬ ದೊಡ್ಡದಾಗುತ್ತೆ. ಕ್ವಿಟ್ ಇಂಡಿಯಾ ಚಳವಳಿ ಸಾವಿರದ ಒಂಬೈನೂರ ನಲವತ್ತು ಎರಡನೇ ಮಹಾಯುದ್ಧದ ಸಮಯದಲ್ಲಿ ಜರ್ಮನಿ ಹಾಗೂ ಜಪಾನ್ ಮನ್ನಡೆಯಿಂದಾಗಿ ಯುದ್ಧದಲ್ಲಿ ಭಾರತೀಯರ ಸಹಕಾರ ಪಡೆಯುವುದಾಗಿ ಪಡೆಯುವ ಸಲುವಾಗಿ ಬ್ರಿಟಿಷ್ ಸರ್ಕಾರ ಕ್ರಿಪ್ಸ್ ಆಯೋಗವನ್ನು ಕಳಿಸುತ್ತೆ.
ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಭಾರ ಭಾರತಕ್ಕೆ ಕಳಿಸ್ತು. ಯುದ್ಧದ ನಂತರ ಭಾರತಕ್ಕೆ ರಕ್ಷಣಾ ವ್ಯವಸ್ಥೆ ವ್ಯವಸ್ಥೆಯನ್ನು ಹೊರತುಪಡಿಸಿ ಸ್ವಯಂ ಆಡಳಿತ ನೀಡುವಂತೆ ಆಯೋಗ ಪ್ರಸ್ತಾಪಿಸಿತು. ಆದರೆ ಮುಸ್ಲಿಂ ಲೀಗ್, ರಾಷ್ಟ್ರೀಯ ಕಾಂಗ್ರೆಸ್ ಈ ಪ್ರಸ್ತಾಪನೆಯನ್ನು ನಿರಾಕರಣೆ ಮಾಡ್ತಾರೆ. ಗಾಂಧೀಜಿ ಇದನ್ನ ಮುಳುಗುತ್ತಿರುವ ಬ್ಯಾಂಕೊಂದರ ಭವಿಷ್ಯತ್ತಿನ ದಿನಾಂಕದ ಚೆಕ್ ಎಂದು ಕರೆದರು. ಇದಿಷ್ಟಾಯ್ತು. ಇದನ್ನ ಜಸ್ಟ್ ಒಂದ್ಸಲ ನೋಡ್ಕೊಂಬಿಡಿ. ಇದನ್ನ ಏನ್ ಮಾಡಿ ಅಂತಂದ್ರೆ do or die. ಇಲ್ಲಿ ನೋಡಿ, ಇದರಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಎಂಟರಂದು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯಿಂದ ಸಭೆ ಸೇರ್ತಾರೆ. ಬಾಂಬೆಯಲ್ಲಿ ಸಭೆ ಸೇರಿ ಭಾರತ ಬಿಟ್ಟು ತೊಲಗಿ ಚಳುವಳಿಯನ್ನ ಮಾಡ್ತಾರೆ. ಇದರ ಒಂದು ಶ್ಲೋಕ, ಇದು ಒಂದು ಇದು ಏನಪ್ಪಾ ಅದು ಹೇಳಿಕೆ ಏನಂತಂದ್ರೆ ಮಾಡು ಇಲ್ಲವೇ ಮಡಿ, ಇಷ್ಟೇ. ಇಷ್ಟನ್ನು ನೆನ್ಪಿಟ್ಕೊಂಬಿಡಿ. ಕೊನೆಯದಾಗಿ ಬರೋಣ. ಕೊನೆಯದಾಗಿ ಇಲ್ಲಿ ಕ್ಯಾಬಿನೆಟ್ ಆಯೋಗ ಅಂತ ಇದೆ. ಸ್ವತಂತ್ರ ಮತ್ತು ವಿಭಜನೆ ಕ್ಯಾಬಿನೆಟ್ ಆಯೋಗ. ಎರಡನೇ ಜಾಗತಿಕದ ಸಮಯದಲ್ಲಿ ಸಮರದ ನಂತರ ಪ್ರಧಾನಿ ಕ್ಲೆಮೆಂಟ್ ಅಟ್ಲಿ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಒಂದು ಆಯೋಗವನ್ನು ನಿಯೋಜಿಸಿದರು. ಅದೇ ಕ್ಯಾಬಿನೆಟ್ ಆಯೋಗವಾಗಿದೆ. ಇದು ಚರ್ಚೆ ನಡೆಸಿ ಪಾಕಿಸ್ತಾನದ ರಚನೆಯನ್ನ ತಿರಸ್ಕರಿಸಿತು. ಸಂಪೂರ್ಣ ಭಾರತಕ್ಕೆ ಒಂದು ಒಕ್ಕೂಟ ಸರ್ಕಾರವನ್ನು ರಚಿಸುವ ಹಾಗೂ ಸಂವಿಧಾನ ರಚನಾ ಸಭೆ ಹಾಗೂ ತಾತ್ಕಾಲಿಕ ಸರ್ಕಾರದ ಪ್ರಸ್ತಾಪನೆಯನ್ನ ಮಾಡುತ್ತೆ. ಮುಸ್ಲಿಂ ಲೀಗ್ ಇದನ್ನು ತಿರಸ್ಕರಿಸಿತು ಹಾಗೂ ಜಿನ್ನಾ ನೇರ ಕಾರ್ಯಾಚರಣೆ ದಿನ ಎಂದು ಆಚರಿಸಲು ಒಂದು ಕರೆ ನೀಡ್ತಾನೆ. ಲೇಕರ್ ಹೆಂಗೆ ಪಾಕಿಸ್ತಾನ ಅನ್ನುವಂತಹ ಒಂದು ಘೋಷವನ್ನ ಹೇಳ್ತಾನೆ ಅವನು. ಲೀಗ್ನ ಘೋಷಣೆ ಆಯಿತು. ಡಿಸೆಂಬರ್ ಒಂಬತ್ತರಂದು ಸಾವಿರದ ಒಂಬೈನೂರ ನಲವತ್ತಾರರಂದು ಬಾಬು ರಾಜೇಂದ್ರ ಪ್ರಸಾದ್ ನೇತೃ ನೇತೃತ್ವದಲ್ಲಿ ಸಂವಿಧಾನದ ರಚನಾ ಸಭೆ ಆಚರಿಸಲಾಯಿತು, ರಚಿಸಲಾಯಿತು. ಮೌಂಟ್ ಬ್ಯಾಟನ್ ಯೋಜನೆ ಸಾವಿರದ ಒಂಬೈನೂರ ನಲವತ್ತೇಳರಂದು ಲಾರ್ಡ್ ಮೌಂಟ್ ಬ್ಯಾಟನ್ ಭಾರತಕ್ಕೆ ವೈಸ್ರಾಗಿ ವೈಸ್ರಾಯಾಗಿ ಬರ್ತಾನೆ. ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ಗಳೊಂದಿಗೆ ಮಾತುಕತೆ ಮಾಡ್ತಾನೆ. ಮಾತುಕತೆ ಮಾಡಿ ಏನೇನ್ ಮಾಡ್ತಾನೆ ಇಲ್ಲಿ ಇದನ್ನು ಸ್ವಲ್ಪ ನೋಡ್ಕೊಂಡ್ಬಿಡೋಣ. ಬ್ರಿಟನ್ ಹೌಸ್ ಆಫ್ ಕಾಮನ್ಸ್ನಲ್ಲಿ ಪ್ರಧಾನಿ ಅಟ್ಲಿಯಿಂದ ಮೌಂಟ್ ಬ್ಯಾಟನ್ ಪ್ಲಾನ್ ಅಥವಾ ಜೂನ್ ಪ್ಲಾನ್ ಘೋಷಿಸಲಾಯಿತು. ಮೌಂಟ್ ಬ್ಯಾಟನ್ ಪ್ಲಾನ್ ಅನ್ನ ತಗೊಂಡ್ಬರ್ತಾನೆ, ಅದಕ್ಕೆ ಜೂನ್ ಪ್ಲಾನ್ ಅಂತಾನೂ ಕರೀತಾರೆ. ಜೂನ್ ಐದರಂದು ಬ್ರಿಟಿಷ್ ಸಂಸತ್ತಿನಲ್ಲಿ ಮಂಡಿಸಲಾಯಿತು. ಇದನ್ನ ಅಲ್ಲಿ ಬ್ರಿಟಿಷ್ ಪಾರ್ಲಿಮೆಂಟ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ. ಜುಲೈ ಹದಿನೆಂಟರಂದು ಭಾರತದ ಸ್ವಾತಂತ್ರ್ಯ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೇಳರಂದು ಊರ್ಜಿತಗೊಂಡಿತು. ಕೊನೆಯದಾಗಿ ಸಮಾರೋಪ, ಇದೊಂದು ಕನ್ಕ್ಲೂಷನ್. ಭಾರತದಲ್ಲಿ ಬ್ರಿಟಿಷರ ಒಡೆತನದ ಪ್ರಾಂತ್ಯಗಳನ್ನ ಭಾರತದ ಮತ್ತು ಪಾಕಿಸ್ತಾನದ ಪಾಕಿಸ್ತಾನಗಳನ್ನಾಗಿ ವಿಭಜಿಸಲಾಯಿತು. ಭಾರತ ಮತ್ತು ಪಾಕಿಸ್ತಾನ ಅಂತ ಎರಡು ದೇಶ ಮಾಡ್ತಾರೆ. ರ್ಯಾಡ್ಕ್ಲಿಫ್ ರೇಖೆಯು ಭಾರತದ ಪಾಕಿಸ್ತಾನದ ನಡುವೆ ಗಡಿ ಎಂದು ಗುರುತಿಸಲಾಯಿತು. ಆಗಸ್ಟ್ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೇಳರಂದು ಪಾಕಿಸ್ತಾನವು ಆಗಸ್ಟ್ ರಂದು ಪಾಕಿಸ್ತಾನವು, ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಭಾರತವು ಸ್ವತಂತ್ರಗೊಂಡಿತು. ಹದಿನಾಲ್ಕರಂದು ಪಾಕಿಸ್ತಾನ, ಹದಿನೈದರಂದು ಭಾರತ. ಜವಾಹರ್ಲಾಲ್ ನೆಹರು ಸ್ವತಂತ್ರ ಭಾರತದ ಮೊದಲ ಪ್ರಧಾನಿಯಾಗಿಯೂ, ಮೌಂಟ್ ಬ್ಯಾಟನ್ ಮೊದಲ ಗವರ್ನರ್ ಜನರಲ್ ಆಗಿಯೂ, ಸರ್ದಾರ್ ವಲ್ಲಭಾಯ್ ಪಟೇಲ್ ಉಪ ಪ್ರಧಾನಿಗಳಾಗಿ ಅಧಿಕಾರ ವಹಿಸ್ಕೊಳ್ತಾರೆ. ಇದಿಷ್ಟನ್ನ ಬರೆದ್ರೆ ಹತ್ತು ಅಂಕ ಸಿಗುತ್ತೆ. ಇದನ್ನ ಆದಷ್ಟು ಶಾರ್ಟ್ ಮಾಡಿ ಬರೀರಿ. ಶಾರ್ಟ್ ಮಾಡಿ ಬರೆದ್ರೆ ಓಕೆ, ಅಂದರೆ ಕರೆಕ್ಟ್ ಆಗುತ್ತೆ. ಇದಿಷ್ಟನ್ನ ಒಂದು ಇಂಪಾರ್ಟೆಂಟ್ ಎಲ್ಲ ಪಾಯಿಂಟ್ಸನ್ನು ಕವರ್ ಮಾಡಿದ್ದೀನಿ. ಇಷ್ಟನ್ನು ಬರೀಲೇಬೇಕು. ಹತ್ತು ಅಂಕ ಬೇಕಂತಂದರೆ ಹತ್ತು ಮಾರ್ಕ್ಸ್ ಸಿಕ್ಕೇ ಸಿಗುತ್ತೆ. ಸೊ ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆ, ಈ ಬಾರಿ ಕೇಳುವಂಥ ಸಾಧ್ಯತೆ ಇದೆ. ಇದನ್ನು ಜಸ್ಟ್ ಓದ್ಕೊಂಡ್ಬಿಡಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.